Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ ತಿಳಿಸಬೇಕೆಂದು.
ಸುಮಾರು 120ಕ್ಕೂ ಹೆಚ್ಚು ವಿಚಾರಗಳ ಬಗ್ಗೆ, ಗಂಭೀರವಾದಂತಹ ವಿಚಾರ ಸಮಸ್ಯೆಗಳ ಬಗ್ಗೆ, ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಮತ್ತು ದೇಶದ ಸಮಸ್ಯೆಗಳ ಬಗ್ಗೆ ಲೋಕಸಭೆಯಲ್ಲಿ ನಾನು ಭಾಷಣವನ್ನು ಮಾಡಿದ್ದೇನೆ. ಬಂಧುಗಳೇ, ಈಗ ನಾನು 5 ವರ್ಷದಲ್ಲಿ ಇವತ್ತು ರೈತರ ಅವರ ಸಂಕಷ್ಟ, ಅವರ ಸಾಲ, ಅವರ ಆತ್ಮಹತ್ಯೆ ವಿಚಾರ, ಸಾಲ ಮನ್ನಾ ಮಾಡ್ತಕ್ಕಂಥದ್ದು, ಮತ್ತೆ ಕೊಬ್ಬರಿ, ಈ ಜಿಲ್ಲೆಯ ತೆಂಗಿನ ಕಲ್ಪತರು ನಾಡಿನ ತೆಂಗು ಬೆಳೆಗಾರರಂತ ಕೊಬ್ಬರಿಗೆ ಬೆಂಬಲ ಬೆಲೆ ಬಿದ್ದಾಗ ಅದ್ರ ಬಗ್ಗೆನೂ ಕೂಡ ನಾನು ಲೋಕಸಭೆಯಲ್ಲಿ ಮಾತನಾಡಿದ್ದೇನೆ. ಮಹಿಳೆಯರು ಮತ್ತೆ ಮಕ್ಕಳು ಮತ್ತೆ ಅದೇ ರೀತಿ ಯುವಕರ ಬಗ್ಗೆ, ಯುವಕರು ಬ್ಯಾಂಕ್ಗಳಲ್ಲಿ ಸಾಲ ನೀಡತಕ್ಕಂಥದ್ರ ಬಗ್ಗೆ, ಮತ್ತೆ ನೀರಾವರಿ ಯೋಜನೆಗಳು ಮಹದಾಯಿ ಇರ್ಬೋದು, ಮೇಕೆದಾಟು ಇರ್ಬೋದು, ಒಪ್ಪರ್ ಭದ್ರಾ ಇರ್ಬೋದು, ಇವುಗಳ ಬಗ್ಗೆನೂ ಕೂಡ ನಾನು ಲೋಕಸಭೆಯಲ್ಲಿ ಮಾತನಾಡಿದ್ದೇನೆ. ಇವತ್ತು ಕೊಬ್ಬರಿ ಬೆಲೆ ಬೆಂಬಲ ಬೆಲೆ ಬಿದ್ದಂತ ಸಂದರ್ಭದಲ್ಲಿ ಆ ಬೆಂಬಲ ಬೆಲೆ ವಿಚಾರವಾಗಿ ಸುಮಾರು 16 ಬಾರಿ ನಾನು ಲೋಕಸಭೆಯಲ್ಲಿ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದೇನೆ. ಆದ್ರಿಂದ ಬಂಧುಗಳೇ, ಇವತ್ತು ಲೋಕಸಭೆಯಲ್ಲಿ ಅಷ್ಟೆಲ್ಲ ಕೆಲಸ ಮಾಡಿ 5 ವರ್ಷಗಳಲ್ಲಿ ಇವತ್ತು ತಮಗೆಲ್ಲ ಗೊತ್ತಿದೆ, ಇಲ್ಲಿ 120 ಎಕರೆ ಬಹು ಬೆಲೆ ಬಾಳ್ತಕ್ಕಂಥ ಜಮೀನಿನಲ್ಲಿ ಇವತ್ತೇನು ಅದು ಖಾಸಗಿಯವರು ಅದು ಮುಚ್ಚೋಯ್ತು, HMT factory. ಅಲ್ಲಿ ಖಾಸಗಿಯವರು ಕಣ್ಣಾಕಿದ್ರು ಆ ಜಮೀನ್ ಮೇಲೆ, ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಜಮೀನು, ಅದನ್ನ ಸರ್ಕಾರಕ್ಕೆ ಉಳಿಸಿ ಇವತ್ತು ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋಗೆ ವಹಿಸಿ ಅಲ್ಲಿ ಇವತ್ತು ಇಸ್ರೋ ತನ್ನ ಉತ್ಪಾದನಾ ಘಟಕವನ್ನ ಇಲ್ಲಿ ಪ್ರಾರಂಭ ಮಾಡಿದೆ ತುಮಕೂರಿನಲ್ಲಿ. ಅದು ನಾನು MP ಆಗಿದ್ದಾಗ ಮಾಡಿದ್ದು ಅಂತ ಅನ್ನೋದನ್ನ ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆ ಜೊತೆಗೆ ತುಮಕೂರಿನಲ್ಲಿ ಇವತ್ತು ಪಾಸ್ಪೋರ್ಟ್ ಆಫೀಸ್ ತಂದಿದ್ದೀವಿ. ನಮ್ಮ ಮಕ್ಕಳೆಲ್ಲ ಪಾಸ್ಪೋರ್ಟ್ ತಗೋಬೇಕಾದ್ರೆ ಅವರು ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಆದ್ರೆ ಇವತ್ತು ತುಮಕೂರಿನಲ್ಲೇ ಪಾಸ್ಪೋರ್ಟ್ ಆಫೀಸ್ ತಂದಿದ್ದೀವಿ. ತುಮಕೂರು ಸ್ಮಾರ್ಟ್ ಸಿಟಿ ಆಗಿದೆ. ತುಮಕೂರಿಂದ ತಿಪಟೂರಿನವರೆಗೂ 4 ಪಥದ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ, ತುಮಕೂರಿನಿಂದ ಅರಸೀಕೆರೆವರೆಗೂ ರೈಲ್ವೆ ಡಬ್ಲಿಂಗ್, ಮತ್ತೆ HAL ಕಾರ್ಖಾನೆಯನ್ನ ಇವತ್ತೇನು ಅವರು ಗೋವಾಕ್ಕೆ ತಗೊಂಡೋಗಿ ತೀರ್ಮಾನ ಮಾಡಿದ್ರು, ಅದನ್ನ ಅಲ್ಲೇ ಉಳಿಸಿ 610 ಎಕರೆ ಜಮೀನು ಕೊಡಿಸಿ ಇವತ್ತು ಪ್ರಧಾನಮಂತ್ರಿಗಳ ಕರೆಸಿ ಅಲ್ಲಿ ಶಂಕುಸ್ಥಾಪನೆ ಮಾಡಿ ಅದು ಕೂಡ ಹೆಲಿಕಾಪ್ಟರ್ ಉತ್ಪಾದನೆಯನ್ನ ಪ್ರಾರಂಭ ಮಾಡಿದೆ. ಬಂಧುಗಳೇ, ಇಷ್ಟೆಲ್ಲ ಕೆಲಸ ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಲೋಕಸಭೆಯಲ್ಲಿ ಧ್ವನಿ ಮಾಡಿದ್ದೀನಿ ನಿಮ್ಮೆಲ್ಲರ ಪರವಾಗಿ, ಮತ್ತೆ ಜಿಲ್ಲೆನಲ್ಲೂ ಕೂಡ ಅಭಿವೃದ್ಧಿ ಮಾಡಿದ್ದೀನಿ. ನಾವು ಅವತ್ತು ತುಮಕೂರು ರಾಯದುರ್ಗ ಏನು ಕೊರಟಗೆರೆ ಮಧುಗಿರಿಯನ್ನ ಆಯ್ದು ಹೋಗ್ತದೆ ರೈಲ್ವೆ ಯೋಜನೆ, ಅದಕ್ಕೆ ಏನು ನಾವು ಪ್ರಾರಂಭ ಮಾಡಿ ಶುರು ಮಾಡಿದ್ದೋ ಇವತ್ತು 5 ವರ್ಷದಲ್ಲಿ ಒಂದಿಷ್ಟು ಕೂಡ ಒಂದಿಂಚು ಕೂಡ ಮುಂದುವರಿಲಿಲ್ಲ, ಅದು ಹಾಗೆ ನಿಂತಿದೆ. ಅದು ಇವತ್ತು ಕಾಮಗಾರಿ ಆಗ್ಬೇಕಾಗಿದೆ, ಕೆಲಸ ಮುಗಿಬೇಕಾಗಿದೆ. ಆಂಧ್ರದಲ್ಲಿ ರೈಲು ಓಡಾಡ್ತಾ ಇದೆ, ನಮ್ಮಲ್ಲಿ ಇನ್ನೂ ಭೂಸ್ವಾಧೀನನೇ ಆಗ್ಲಿಲ್ಲ. ಹಾಗಾಗಿ ಬಂಧುಗಳೇ, 5 ವರ್ಷಗಳಲ್ಲಿ ನಾನು ಲೋಕಸಭೆಯಲ್ಲಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಿದ್ದೀನಿ, ಮತ್ತೆ ಜಿಲ್ಲೆನಲ್ಲಿ ಅಭಿವೃದ್ಧಿ ಬಗ್ಗೆನೂ ಕೂಡ ನಾನು ಸಾಕಷ್ಟು ಕೆಲಸವನ್ನು ಮಾಡಿದ್ದೀನಿ. ಕಳೆದ 5 ವರ್ಷಗಳಿಂದ ಮಾನ್ಯ ಬಸವರಾಜರವರು ಇವತ್ತು ನಮ್ಮ ಜಿಲ್ಲೆನಲ್ಲಿ MP ಆಗಿದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ನಮ್ಮ ಜಿಲ್ಲೆಯ ರೈತರ ಬಗ್ಗೆ ನೀವು ಯಾವತ್ತಾದ್ರೂ ಒಂದು ನಿಮಿಷ ಲೋಕಸಭೆಯಲ್ಲಿ ಮಾತಾಡೋರಿದ್ರೆ ದಯಮಾಡಿ ತೋರಿಸಿ, ಒಂದೇ ಒಂದು ನಿಮಿಷ. ಇಲ್ಲ, ಈ ಭಾಗದಲ್ಲಿ ಇವತ್ತು ಕೊಡಗೇನಹಳ್ಳಿ ಎಲ್ಲದೆ, ಕೆರಿಯೂರೆಲ್ಲದೆ, ತಿಂಗಳೂರೆಲ್ಲದೆ, ಶ್ರಾವಂಡಿಹಳ್ಳಿ ಎಲ್ಲದೆ, ಕಡಗತ್ತೂರೆಲ್ಲದೆ, ಗೊತ್ತಿದೆಯಾ ನಿಮ್ಗೆ? ಗೊತ್ತಿಲ್ಲ. ಗುಟ್ಟೆ ಅಂತಂದ್ರೆ 2 ಗುಟ್ಟೆ, ಇಲ್ಲೊಂದದೆ ಅಲ್ಲೊಂದದೆ, ಗೊತ್ತಿದೆಯಾ ನಿಮ್ಗೆ? ಗೊತ್ತಿಲ್ಲ. ತಾಲೂಕಿಗೆ ಬರ್ಲಿಲ್ಲ, ನೀವು ಜಿಲ್ಲೆನಲ್ಲಿ ಎಲ್ಲೂ ಓಡಾಡ್ಲಿಲ್ಲ, ನೀವೇ ಓಡಾಡಿಲ್ಲ. ಈಗ ಒಬ್ಬ ಬೆಂಗಳೂರಿನವ್ರನ್ನ ಹಿಡ್ಕೊಂಡ್ ಬಂದಿದ್ದೀರಿ ನೀವು. ಮಾನ್ಯ ಸೋಮಣ್ಣವ್ರೆ, ನಿಮಗೂ ಜಿಲ್ಲೆಗೂ ಏನ್ ಸಂಬಂಧ? ನೀವು ಈ ಜಿಲ್ಲೆ ಮಗನ, ಈ ಜಿಲ್ಲೆ ಮೊಮ್ಮಗನ, ಈ ಜಿಲ್ಲೆ ಅಳಿನ, ಅಥವಾ ಈ ಜಿಲ್ಲೆನಲ್ಲಿ ಏನಾದ್ರೂ ಒಂದ್ 8 ಎಕರೆ 5 ಎಕರೆ ಜಮೀನ್ ಮಾಡ್ಕೊಂಡು ತೋಟ ಮಾಡ್ಕೊಂಡು ಅಲ್ಲಿ 16 ವರ್ಷ ಇಲ್ಲಿ ಬರ್ತಾ ಇದೀನಿ ಅನ್ನೋದಕ್ಕೆ ಎಲ್ಲಾದ್ರೂ ನಿಮ್ಗೆ ಜಮೀನ್ ಇದೆಯಾ? ಇದು ಬೇಡ. ನೀವು 5 ವರ್ಷ 4 ವರ್ಷ ನೀವು ವಸತಿ ಸಚಿವರಾಗಿದ್ರಿ. ಸನ್ಮಾನ್ಯ ವೀರಭದ್ರನವರು MLA ಆಗಿದ್ದಾಗ ವಸತಿ ಸಚಿವರಾಗಿ ಒಂದೇ ಒಂದು ಮನೆನ ನೀವೇನಾದ್ರೂ ಮಧುಗಿರಿ ತಾಲೂಕಿಗೆ ಮಂಜೂರು ಮಾಡಿಕೊಟ್ಟಿದ್ದೀರಾ? ಒಂದೇ ಒಂದ್ ಮನೆ. ನೀವು 10 ವರ್ಷ ಮಂತ್ರಿ ಆಗಿದ್ರಿ. ನಮ್ಮ ಜಿಲ್ಲೆನಲ್ಲಿ ನಿಮ್ಮದು ಗುರುತಿಸುವಂತದ್ದು ಏನಾದ್ರೂ ಇದೆಯಾ? ನಿಮ್ಮನ್ನು ಗುರುತಿಸುವಂತದ್ದು ಯಾವ್ದಾದ್ರು ಒಂದ್ ಕೆಲಸ ಇದೆಯಾ? ನಿಮಗೆ ಜಿಲ್ಲೆಗೆ ಸಂಬಂಧ ಇಲ್ಲ. ನೀವು ಹೋಗಿ ಗೋವಿಂದರಾಜ್ನಲ್ಲಿ MLA ಆಗಿದ್ರಿ ಬೆಂಗಳೂರಿನಲ್ಲಿ, ಅಲ್ಲೋಗಿ ಸಿದ್ದರಾಮಯ್ಯನವ್ರ ಮೇಲೆ ನಿಂತ್ಬಿಟ್ರು, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಸೋಲಿಸ್ಬಿಡ್ತೀವಿ ಅಂತ ಅಲ್ಲಿ ಸೋತ್ರು. ಒಂದೇ ಸರಿ 2 ಎಲೆಕ್ಷನ್ ಚಾಮರಾಜನಗರದಲ್ಲಿ ಪುಟ್ಟರಂಗ ಶೆಟ್ಟರು ಅಂತ ಹೇಳ್ಬಿಟ್ಟು ಪಾಪ ಅವರು ಉಪ್ಪಾರ ಸಮಾಜದ ಏಕೈಕ MLA ಇಡೀ ರಾಜ್ಯಕ್ಕೆ, ಅವ್ರ ಮೇಲೆ ನಿಂತ್ಬಿಟ್ರು. ಎರಡ್ ಕಡೆ ನಿಂತ್ಬಿಟ್ರು. ಎರಡ್ ಕಡೆ ಒಂದೇ ವರ್ಷದಲ್ಲಿ 2 ದೊಡ್ಡ ಎಲೆಕ್ಷನ್ ಮಾಡಿ ಇದೇ ವರ್ಷದಲ್ಲಿ 3ನೇ ಎಲೆಕ್ಷನ್ ಇಲ್ಲಿ ನಿಂತವ್ರೆ. ನಿಮಗೂ ಈ ಜಿಲ್ಲೆಗೆ ಸಂಬಂಧ ಇಲ್ಲ, ನಿಮ್ದು ಋಣ ಇಲ್ಲ, ಇಲ್ಲಿ ಈ ಜಿಲ್ಲೆನಲ್ಲಿ ಯಾವುದೇ ಋಣ ಇಲ್ಲ, ನಿಮ್ದು ಯಾವುದೇ ಗುರ್ತಿಲ್ಲ. ನಾನು ಈ ಜಿಲ್ಲೆಯ ಮಣ್ಣಿನ ಮಗ, ಈ ಜಿಲ್ಲೆನಲ್ಲೇ ಹುಟ್ಟಿ, ಈ ಜಿಲ್ಲೆನಲ್ಲೇ ಬೆಳೆದು, ಈ ಜಿಲ್ಲೆನಲ್ಲೇ ಓದಿ, ಈ ಜಿಲ್ಲೆನಲ್ಲೇ ಲಾರಿ ಕೆಲಸ ಮಾಡಿ, ಈ ಜಿಲ್ಲೆನಲ್ಲಿ 10 ವರ್ಷ MLA ಆಗಿ, 10 ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿ, ತಮ್ಮೆಲ್ಲರ ಆಶೀರ್ವಾದದಿಂದ 5 ವರ್ಷ MP ಆಗಿ ಕೆಲಸ ಮಾಡಿದ್ದೀನಿ. ನಾನು ಲೋಕಸಭಾ ಸದಸ್ಯನಾಗಿ ಬಹಳ ಪ್ರಾಮಾಣಿಕತೆಯಿಂದ ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಅತಿ ಹೆಚ್ಚು ಬಹುಮತವನ್ನ ಈ ತಾಲೂಕಿನಲ್ಲಿ ಕೊಟ್ಟಿದ್ರು, ವಿಶೇಷವಾಗಿ ಕೊಡಿಗೇನಹಳ್ಳಿ ಹೋಬಳಿನಲ್ಲಿ ಕೊಟ್ಟಿದ್ರು ನನಗೆ. ನಿಮ್ಮ ಋಣ ಇದೆ, ನಿಮ್ಮ ಋಣ ಇದೆ. ಋಣ ತೀರ್ಸ್ತಕ್ಕಂಥ ಕೆಲಸ ಏನ್ ಮಾಡಿದೀನಪ್ಪ ಅಂದ್ರೆ, ನಿಮ್ಮೆಲ್ಲರ ಧ್ವನಿಯಾಗಿ ಈ ದೇಶ ಮೆಚ್ಚೋ ರೀತಿಯಲ್ಲಿ ಲೋಕಸಭೆಯಲ್ಲಿ ಕೆಲಸ ಮಾಡಿದ್ದೀನಿ. ನನ್ನನ್ನ ಇಡೀ ದೇಶದ ಲೋಕಸಭಾ ಸದಸ್ಯರು ನನ್ನನ್ನು ಗುರುತಿಸೋ ರೀತಿಯಲ್ಲಿ ನಾನು ಲೋಕಸಭೆಯಲ್ಲಿ ಕೆಲಸ ಮಾಡಿದ್ದೀನಿ. ಜಿಲ್ಲೆನಲ್ಲಿ 5 ವರ್ಷದಲ್ಲಿ 15 ವರ್ಷಗಳಲ್ಲಿ ಒಬ್ಬ MP ಮಾಡಕ್ ಆಗದಲ್ಲೇ ಇರೋದನ್ನ ನಾನು ಮಾಡಿದ್ದೀನಿ. ಇದನ್ನೆಲ್ಲ ಕಡೆ ಹೇಳ್ತಾ ಇದ್ದೀನಿ. ಅವ್ರು ಏನಾದ್ರೂ ಇದ್ರೆ ನನ್ನ ಪ್ರಶ್ನೆ ಮಾಡ್ಲಿ, ಇದನ್ನ ಪ್ರಶ್ನೆ ಮಾಡ್ಲಿ. ನಾನು ಮಾಡಿರೋ ಸಾಧನೆಗಳ ಬಗ್ಗೆ ಎಲ್ಲ ಕಡೆನೂ ಹೇಳಿದ್ದೀನಿ. ನೀವು ಬಸವರಾಜ್ ಅವರೇ, ಸೋಮಣ್ಣವರೇ, ನೀವು ಪ್ರಶ್ನೆ ಮಾಡಿ ನನಗೆ. ನಿಮ್ಮ ಹತ್ರ ಏನಿದೆ ನಾನ್ ಕೇಳ್ತಾ ಇದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ಅದಕ್ಕೆ ನನ್ಗೆ ಇನ್ನೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಬಸವರಾಜ್ ಅವರು ಎಲ್ಲೂ ಭಾಷಣ ಮಾಡಕ್ ರೆಡಿ ಇಲ್ಲ. ದೊಡ್ಡ ದೊಡ್ಡ ದೊಡ್ಡಕ್ಕೆ ಹೋದ್ರು BJP ಪಾರ್ಟಿಯವರೇ ಗೋ ಬ್ಯಾಕ್ ಬಸವರಾಜ್ ಅಂದ್ಬಿಟ್ರು. ಯಾಕೆಂದ್ರೆ ಒಂದ್ ದಿವಸನೂ ನೀನ್ ಬರ್ಲಿಲ್ವಲ್ಲಪ್ಪ, ನಮ್ ಕಷ್ಟ ಸುಖ ಕೇಳಲ್ಲ, ನೀನ್ ವಾಪಸ್ ಹೋಗು ಅಂದ್ರು. ಎಲ್ಲೂ ಕೂಡ ಸಾರ್ವಜನಿಕವಾಗಿ ಅವ್ರ ಮುಖ ತೋರಿಸ್ತಾ ಇಲ್ಲ. ಸೋಮಣ್ಣವರು ಕೂಡ ನಾನು ಕೇಳ್ತಾ ಇದ್ದೀನಿ, ನಾನು ಕೆಲಸ ಮಾಡಿದೀನಿ, ನನ್ಗೆ ಓಟ್ ಕೊಡಿ ಅಂತ. ಸೋಮಣ್ಣವ್ರು ಕೇಳ್ತಾವ್ರೆ, ಮೋದಿ ಮೂರನೇ ಸರಿ ಪ್ರಧಾನಮಂತ್ರಿ ಆಗ್ಬೇಕು, ಅದಕ್ಕೆ ನನ್ಗೆ ಓಟ್ ಕೊಡಿ ಅಂತ. ಮೋದಿ ಮೂರನೇ ಸರಿ ಪ್ರಧಾನಮಂತ್ರಿ ಆಗಕ್ಕೆ ಅದಕ್ಕೆ ಓಟ್ ಕೊಡಿ ಅಂತಾರೆ. ನನ್ ಪ್ರಶ್ನೆ ಏನಂದ್ರೆ, ನೀವೇನ್ ಮಾಡ್ತೀರಿ ಹೇಳ್ರಿ ಫಸ್ಟ್. ನೀವ್ MP ಆದ್ರೆ ಏನ್ ಮಾಡ್ತೀರಿ? ಈ ಹೇಳ್ದ್ನಲ್ಲ, ಈ ಹಳ್ಳಿಗಳನ್ನೆಲ್ಲ ನೋಡ್ಕೊಳ್ಳೋ ಅಷ್ಟೊತ್ತಿಗೆ ನಿಮ್ಗೆ 5 ವರ್ಷ ಅಲ್ಲ 6 ವರ್ಷ ಆಗೋಗುತ್ತೆ. ಹಳ್ಳಿನೇ ನೋಡಿಲ್ಲ ನೀವು. ಈ ಜಿಲ್ಲೆನಲ್ಲಿ ಕೊಡಗೇನಹಳ್ಳಿನಲ್ಲಿ, ಮಧುಗಿರಿ ತಾಲೂಕಿನಲ್ಲಿ ಒಂದ್ ಸಮಸ್ಯೆ ಇದೆ. ನೀವು ತಿಪಟೂರು ತಾಲೂಕ್ ಹೋದ್ರೆ ಇನ್ನೊಂದ್ ಸಮಸ್ಯೆ ಇದೆ. ಇಲ್ಲಿ ಕಡ್ಲೆಕಾಯಿ ಬೆಳೀತಾರೆ, ತಿಪ್ಟೂರ್ನಲ್ಲಿ ತೆಂಗು ಬೆಳೀತಾರೆ. ಇಲ್ಲಿ ಕರಡಿಗಳು ಓಡಾಟ, ತಿಪ್ಟೂರ್ನಲ್ಲಿ ಹೋದ್ರೆ ಚಿರತೆ ಓಡಾಟ, ತುಮಕೂರು ಗ್ರಾಮಾಂತರದಲ್ಲಿ ರಾಗಿ ಬೆಳೀತಾರೆ. ಹೀಗೆ ಜಿಲ್ಲೆನಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಬೇರೆ ಬೇರೆ ವಿಚಾರಗಳಿವೆ, ಬೇರೆ ಬೇರೆ ಸಮಸ್ಯೆಗಳಿವೆ. ಇಲ್ಲಿ ರೈತರ ಸಮಸ್ಯೆನ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮ್ಮ ಮನಸ್ಸಿಗೆ ಇದಿಲ್ಲ. ಯಾಕೆಂದ್ರೆ ನೀವು ಒಂದ್ಸರಿ MLA ಆಗಿದ್ದು ನೀವು ಬೆಂಗಳೂರಿನಲ್ಲಿ ಸಿಟಿನಲ್ಲಿ ರೈತರ ಕಷ್ಟಗಳನ್ನ, ರೈತರ ಭಾವನೆಗಳನ್ನ, ರೈತರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ರೈತರ ಮಗನಾಗಿರ್ಬೇಕು. ಈ ಜಿಲ್ಲೆಯ ಭೌಗೋಳಿಕ ಚಿತ್ರಣ ಅರ್ಥ ಮಾಡ್ಕೋಬೇಕಾದ್ರೆ ಈ ಜಿಲ್ಲೆಯವರೇ ಆಗಿರ್ಬೇಕು. ಆದ್ರಿಂದ ಬಂಧುಗಳೇ, ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ, ನನ್ನ ಸಾಧನೆ.